Himachal ಪ್ರದೇಶದಲ್ಲಿ ಮಾತ್ರ ಅಮೋಘವಾದಂಥ ಸುದ್ದಿ ಬಂದಿದೆ ನನಗೆ.
ಅಭಿ ಮಜಾ ಆಯೇಗಾ ನಾ ಬಿಡು.
ನಾನು ರಾಜಕಾರಣಿಗಳ ನಾಯಿ ಏನೋ ಆ ಥರ ಸಣ್ಣ ಸಣ್ಣ ಮ್ಯಾಟರ್ಗಳು ಈ ಥರದ್ದೆಲ್ಲ ಆದಾಗ ದೊಡ್ಡ ತನಿಖೆ ಆಗಿರೋದು ಕೇಳಿದ್ದೀನಿ ಮತ್ತು ನೋಡಿದ್ದೀನಿ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಬಟ್ ಈ ಇದನ್ನು ಕೇಳಿರಲಿಲ್ಲ ನಾನು, ಎಂದೂವೆ ಎಂದೂ ಕೇಳಿರಲಿಲ್ಲ. Now I understand the power of samosa.
ನಂಗೊಂದು ಅರ್ಥನೇ ಆಗ್ತಾ ಇಲ್ಲ.
ಸಿ ಎಂಗೆ ಹಿಮಾಚಲದಲ್ಲಿ ತಂದಿದ್ದ ಸಮೋಸ ಕಳವಾಗಿದೆ ಅನ್ನೋ ಸುದ್ದಿ ಒಂದು. ಸರ್ಕಾರ ಅದಿಲ್ಲ ಅಂತಿದೆ. C I D ತನಿಖೆಯವರೆಗೆ ಹೋಗಿದೆಯಂತೆ. ಅದ್ಯಾವುದೋ ಯಾವುದೋ ಕಮಿಟಿ ಮೀಟಿಂಗಿಗೆ ಬಂದಿದ್ರಂತೆ, ಅಲ್ಲಿ ಸಮೋಸ ತರಿಸಿದ್ರಂತೆ. ಆ ಕಂಟೈನರ್ ಸಮೋಸ ಇದ್ದಿದ್ದ ಬಾಕ್ಸ್ನ ಅವ್ರ ಕೆ ಅವ್ರ ಜೊತೆ ಬಂದಿದ್ದ ಆಫೀಸರ್ಗಳಿಗೋ ಕೆಲಸ ಮಾಡೋರ್ಗೋ ಯಾರಿಗೋ ಕೊಟ್ಬಿಟ್ರಂತೆ. ಸಮೋಸ ಅವ್ರಿಗೆ ಸರ್ವ್ ಆಗಿಲ್ವಂತೆ. ಹಾಗಾಗಿ ಸಮೋಸ ಕಳ್ಳತನ ಅಂತಾಗಿ ಸಿ I ಡಿನವರು ತಗ್ಗಳಪ್ಪ ಹೆಂಗಾಯ್ತಿದು ಅಂತ ಈಗ ತನಿಖೆ ಮಾಡ್ತಿದ್ದಾರಂತೆ.
ಎಲ್ಲೋಯ್ತು?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಮತ್ತೆ ಹುಡುಗಾಟನ ದೊಡ್ಡ ಜೋಕ್ ಇದು, ರಾಷ್ಟ್ರವ್ಯಾಪಿ ಸುದ್ದಿ ಇದು ಆ್ಯಕ್ಚುಲಿ ಇವತ್ತು. ಇದು ಮಾಧ್ಯಮಗಳಲ್ಲಿ ಬರ್ತಿರೋದು ಸುಳ್ಳು, ಸಮೋಸಾಗೋಸ್ಕರ ಸಿ I D ತನಿಖೆ ಮಾಧ್ಯಮದಲ್ಲಿ ಬರ್ತಿರೋದು ಸುಳ್ಳು. ಅಧಿಕಾರಿಗಳಿಂದ ಪ್ರಮಾದದ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ. ಏನು ಪ್ರಮಾದ ನಿಮ್ಮ ತಲೆ ಮಣ್ಣು ತಿನ್ನಕ್ಕೆ ನಿಮ್ಗಳಿಗೆ?
ಉಗಿರು ಮೊಕ್ಕೆ.
ಅಯೋಗ್ಯರನ್ನು ತಗೊಂಬಂದು ನೆಟ್ಗೋಗಿ ಒಂದು ಸಮೋಸ ತಿನ್ನಕ್ಕೆ ಯೋಗ್ಯತೆ ಇಲ್ವಾ ನಿಮಗೆ? ಚೀಫ್ ಮಿನಿಸ್ಟರ್
ತರೋದು ದುಡ್ಡನ್ನ ನಾವು?
ಚೀಫ್ ಮಿನಿಸ್ಟರ್ಗೆ ಅಂತಾನೆ ತಂದಿರ್ಬೋದು. ಯಾವನೋ ಪಾಪ ಕನ್ಫ್ಯೂಷನ್ ಮಾಡ್ಕೊಂಡವಾಗ ಕೊಡುವಾಗ ಈ ಸಮೋಸ ಎಲ್ಲ ಯಾರಿಗೋ ಬೇರೆಯವ್ರಿಗಿರ್ಬೇಕು, ಇದಿಷ್ಟು ಇವ್ರಿಗಿರ್ಬೇಕು ಅಂತ ಅಲ್ಲಿ ತಂದು ಅದು ಸಪ್ ಸರ್ವ್ ಮಾಡಿರ್ಬೋದು.
ಸಿಬ್ಬಂದಿಗೆ ಹಂಚಿ
ಸಮೋಸ ಸರ್ವ್ ಆಗದೇ ಇರ್ಬೋದು. ಏನು ದೊಡ್ಡ ಪ್ರಮಾದ ಏನು ಅದರಲ್ಲಿ? ಅಯ್ಯೋ ಅಯ್ಯೋ
ಹೇಳ್ಕಾಳಿ, ಅನ್ಎಜುಕೇಟೆಡ್ ಬಡೆತವ.
ಅಯ್ಯೋ ಅಯೋಗ್ಯರುಗಳನ್ನು ತಗೊಂಬಂದು ಯಾವ ಲೆ ಮಾಡೋ ಕೆಲಸ ಬಿಟ್ಟರೋ ಪ್ರಮಾದ.
ಮಾಡಕ್ಕೆ ಎಷ್ಟು ಕೆಲಸ ಇರುತ್ತೆ.
ಯಾವ ಪ್ರಮಾದ? ಬುರುಡೆ ಗಿರಾಕಿಗಳು ತಗೊಂಬಂದು
ಥು, ನಿನ್ ಜನ್ಮಕ್ಕೆ ಹೋಗು.
ಥೋ, ಆಚೆಗೆ ಮಾನ ಮರ್ಯಾದೆ ಅನ್ನೋದೇ ಎಲ್ಲ ಸತ್ತೋಗ್ಬಿಟ್ಟಿದೆ ದೇಶದಲ್ಲಿ. ಎಸ್.
ವೈ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.